ಸೇರುವಂಥ ಎಲ್ಲರಿಗೂ ಪ್ರಭು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ತಿಳಿಸುತ್ತೇವೆ. ಕರ್ತನ ಶ್ರಮ, ಮರಣದ ಪುನರುತ್ಥಾನಗಳ ವಿಶೇಷ ಧ್ಯಾನಗಳಲ್ಲಿ ನಮ್ಮ ಸಮಯವನ್ನು ಕಳೆಯುತ್ತಾ ಇದ್ದೇವೆ. ನಮ್ಮ ರಕ್ಷಕನಾದಂಥ ಯೇಸು ಸ್ವಾಮಿ ನಮಗೋಸ್ಕರ ಪಟ್ಟಂಥ ಆ ಶ್ರಮೆ, ಆ ನೋವುಗಳು ನಮ್ಮ ಜೀವಿತಗಳಲ್ಲಿ ಆತನ ಬಳಿಗೆ ಇನ್ನಷ್ಟು ನಮ್ಮನ್ನು ಕರೆತರುವಂತಹ ಅನುಭವಕ್ಕೆ ನಡೆಸಲಿ ಎಂಬುದಾಗಿ ಹಾರೈಸುತ್ತಾ ಕ್ಷಣಕಾಲ ಧ್ಯಾನಕ್ಕಾಗಿ ಪ್ರಾರ್ಥನೆಯೊಂದಿಗೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೂ ಮಹೋನ್ನತನೂ ಆದ ತಂದೆಯಾದ ದೇವರೇ, ಈ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ನೀನು ಮಾನವನಾಗಿ ಈ ಲೋಕದಲ್ಲಿದ್ದಾಗ ಪಟ್ಟಂಥ ಶ್ರಮೆಯನ್ನು, ಮರಣವನ್ನು, ಪುನರುತ್ಥಾನದ ದಿವಾರೋಹಣದ ಈ ಧ್ಯಾನಾವಳಿಗಳನ್ನು ಮಾಡುವುದಕ್ಕಾಗಿ ಸೇರುತ್ತಾ ಇದ್ದೇವೆ. ಕರ್ತನೆ, ಮಾಧ್ಯಮದ ಮೂಲಕವಾಗಿ ನಿನ್ನ ಬಳಿಗೆ ಬಂದಿದ್ದೇವೆ ಸ್ವಾಮಿ. ನಮ್ಮ ಕೂಡ ನೀನು ಮಾತನಾಡು, ನಿನ್ನ ಮಾತುಗಳನ್ನು ನಮಗೆ ತಿಳಿಯಪಡಿಸು. ಆಗ ನಿನ್ನ ಬಳಿಗೆ, ನಿನ್ನ ಸಾಮೀಪ್ಯದಲ್ಲಿ ಇನ್ನಷ್ಟು ನಮ್ಮ ಜೀವಿತವನ್ನು ಕಟ್ಟಿಕೊಳ್ಳುವಂತೆ ಸಹಾಯವನ್ನು ಮಾಡೆಂದು ಯೇಸುವಿನ ಹೆಸರಲ್ಲಿ ಬೇಡಿಕೊಳ್ಳುತ್ತೇವೆ, ಆಮೇನ್. ಪ್ರೀತಿಯುಳ್ಳ ದೇವಜನರೇ, ಇಂದಿಗೆ ಕೊಡಲ್ಪಟ್ಟಂತಹ ವಾಕ್ಯದ ಪರಿಚ್ಛೇದ ಅದು ಯೋಹಾನನು ಬರೆದ ಸುವಾರ್ತೆ ಹದಿನೆಂಟನೆಯ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕು ವಚನಗಳವರೆಗೆ. ಯೋಹಾನನು ಬರೆದ ಸುವಾರ್ತೆ ಹದಿನೆಂಟನೆಯ ಅಧ್ಯಾಯ ಹನ್ನೆರಡನೇ ವಚನದಿಂದ ಹದಿನಾಲ್ಕನೆಯ ವಚನದವರೆಗೆ. The Gospel according to Saint John chapter eighteen verses twelve to fourteen. ಆಮೇಲೆ ಆ ಸಿಪಾಯಿಗಳು, ಸಹಸ್ರಾಧಿಪತಿಯು, ಯಹೂದ್ಯರ ಓಲೇಕಾರರು ಯೇಸುವನ್ನು ಹಿಡುಕೊಂಡು ಕಟ್ಟಿ ಮೊದಲು ಅನ್ನನ ಬಳಿಗೆ ಕರಕೊಂಡು ಹೋದರು. ಇವನು ಆ ವರ್ಷದಲ್ಲಿ ಮಹಾಯಾಜಕನಾಗಿದ್ದ ಕಾಯಫನ ಮಾವನಾಗಿದ್ದನು. ಆ ಕಾಯಫನೇ ಒಬ್ಬ ಮನುಷ್ಯನು ಜನಕ್ಕೋಸ್ಕರ ಸಾಯುವುದು ಹಿತಕರವೆಂದು ಯಹೂದ್ಯರಿಗೆ ಆಲೋಚನೆ ಕೊಟ್ಟವನು ಎಂಬಂತಹ ಮಾತು. ಕರ್ತನಲ್ಲಿ ಪ್ರೀತಿಯುಳ್ಳವರೇ, ಕರ್ತನ ಶ್ರಮೆ, ಮರಣ, ಪುನರುತ್ಥಾನ, ದಿವಾರೋಹಣ, ಹೀಗೆ ವಿಶೇಷವಾದಂಥ ಈ ಸನ್ನಿವೇಶಗಳಲ್ಲಿ ನಾವು ಅನೇಕ ಘಟನೆಗಳನ್ನು, ಅನೇಕ ವಿಷಯಗಳನ್ನು ನಾವು ಧ್ಯಾನ ಮಾಡುತ್ತಾ ಬರುತ್ತಾ ಹೋಗ್ತೇವೆ.
ಚಿಕ್ಕ ವಿಷಯವಾದರೂ ದೊಡ್ಡ ವಿಷಯವಾದರೂ ಸಹ ಆ ಎಲ್ಲ ವಿಷಯಗಳು ಒಂದೊಂದು ಹಂತದಲ್ಲಿ ಅದರದೇ ಆದಂತಹ ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂಥದ್ದೇ ಆಗಿರುವಂಥದ್ದು. ಯಾವ ವಿಷಯವನ್ನು ನಾವು ಹೊರತುಪಡಿಸಿ ಇದನ್ನು ಉಲ್ಲೇಖಿಸುತ್ತೇವೆ ಎಂಬುದಾಗಿ ಹೇಳಲಿಕ್ಕೆ ಅಸಾಧ್ಯವಾಗ್ತದೆ. ಅದನ್ನು ನಿರಾಕರಿಸಲಿಕ್ಕೂ ಆಗೋದಿಲ್ಲ. ಯಾಕಂದರೆ ಆ ಘಟನೆಗಳು, ಆ ವ್ಯಕ್ತಿಗಳು ಯೇಸು ಆ ಶ್ರಮೆಯನ್ನು ಹೊಂದುವಲ್ಲಿ ಮಾತ್ರವಲ್ಲ, ಯೇಸುವಿನ ಇಡೀ ಜೀವಿತ ಅದು ನನಗೋಸ್ಕರ ನಮಗೋಸ್ಕರ ಹೇಗೆ ಸಮರ್ಪಿತವಾಗಿತ್ತು ಎಂಬಂಥ ರೀತಿಯಲ್ಲಿ ಅದು ತನ್ನ ಪಾತ್ರವನ್ನು ವಹಿಸುವಂಥದ್ದಾಗಿರುತ್ತದೆ ಪ್ರಿಯರೇ. ಇಂತಹದೇ ಒಂದು ಘಟನೆಯನ್ನು, ವ್ಯಕ್ತಿಯನ್ನು ಇಂದಿನ ಪರಿಚ್ಛೇದದಲ್ಲಿ ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಇಂದಿನ ವಾಕ್ಯ ಭಾಗದಲ್ಲಿ ನೋಡುವಾಗ ಅನ್ನನ ಮುಂದೆ ಯೇಸುವನ್ನು ತಂದು ನಿಲ್ಲಿಸುವಂಥ ಚಿತ್ರಣವನ್ನು ನಾವಲ್ಲಿ ಗಮನಿಸ್ತೇವೆ. ಮುಖ್ಯವಾಗಿ ಯೋಹಾನ ಸುವಾರ್ತೆ ಹದಿನೆಂಟನೇ ಅಧ್ಯಾಯವನ್ನು ನಾವು ಓದುವಾಗ ಯೇಸುವನ್ನು ಹಿಡುಕೊಟ್ಟು ಪ್ರಾರಂಭದ ಒಂದು ವಿಚಾರಣೆಯ ಸಂಗತಿಗಳನ್ನು ನಾವಲ್ಲಿ ಗಮನಿಸುವಂಥದ್ದು. ಇಸ್ಕರಿಯೋತ ಯೂತ ಯೂದ ಯೇಸುವನ್ನು ಹಿಡಿದುಕೊಡ್ತಾನೆ ಆರಂಭದಲ್ಲಿ. ಹಿಡಿದುಕೊಟ್ಟ ಮೇಲೆ ಹಿಡಿದುಕೊಟ್ಟಂಥ ಸನ್ನಿವೇಶ ರಾತ್ರಿ ಸಮಯ, ರಾತ್ರಿ ಸನ್ನಿವೇಶ, ಕಳ್ಳನನ್ನು ಹಿಡಿಯುವ ಉಪಾಧಿಯಲ್ಲಿ ಆತನನ್ನು ಹಿಡಿದಂಥ ಸನ್ನಿವೇಶ. ಅಲ್ಲಿಂದ ಆತನನ್ನು ನ್ಯಾಯಾಧೀಶನ ಬಳಿಗೆ ಅಥವಾ ಮುಖ್ಯವಾಗಿ ಆ ಇಡೀ ಆಡಳಿತವನ್ನು ನಿರ್ವಹಿಸುವಂಥವರ ಬಳಿಗೆ ಹೋಗೋದಕ್ಕಿಂತ ಪೂರ್ವದಲ್ಲಿ ಈಗ ಅನ್ನನ ಬಳಿಗೆ ಆತನ ಯೇಸುವನ್ನು ಕರೆದುಕೊಂಡು ಬರುತ್ತಾ ಇರುವಂಥ ಚಿತ್ರಣವನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಹದಿನೆಂಟನೇ ಅಧ್ಯಾಯ ಹೆಚ್ಚು ಕಮ್ಮಿ ಇಡೀ ರಾತ್ರಿಯಲ್ಲಿ, ಒಂದು ರಾತ್ರಿಯಲ್ಲಿ ನಡೆಯುವಂಥ ಒಂದು ಘಟನೆಗಳನ್ನು ಒಗ್ಗೂಡಿಸಿ ಬರೆದಂಥ ಕಥನಗಳನ್ನು ನಾವು ಗಮನಿಸ್ತೇವೆ. ಇಂದು ಕೇಳಿದಂಥ, ಈಗ ಕೇಳುವಂಥ ಧ್ಯಾನದಲ್ಲಿಯೂ ಸಹ ಅನ್ನನ ಮುಂದೆ ಬಂದಂಥ ಯೇಸು, ನಂತರಕ್ಕೆ ಬರುವಾಗ ಸೀಮೋನ್ ಪೇತ್ರ ಆ ಎಲ್ಲ ಸ್ಥಿತಿಗತಿಗಳನ್ನು ಗಮನಿಸಲಿಕ್ಕೆ ಬಂದ ರೀತಿಯಲ್ಲಿ ಕಂಡುಬರುವಂಥ ಚಿತ್ರಣ. ನಂತರದಲ್ಲಿ ಪುನಃ ಆ ಮಹಾಯಾಜಕನ ಬಳಿ ಅದೊಂದು ವೇಳೆ ಅನ್ನನು ಸಹ ಆಗಿರಬಹುದು ಎಂಬುದಾಗಿ ಹೇಳ್ತಾರೆ. ಅಲ್ಲಿ ನಡೆಯುವಂಥ ವಿಚಾರಣೆ, ಸೀಮೋನ್ ಪೇತ್ರ ಅಲ್ಲಿ ಅಲ್ಲಗಳೆಯುವಂಥ ಚಿತ್ರಣ. ಹೀಗೆ ಆ ಈ ಎಲ್ಲ ಹಂತಗಳು ಒಂದು ರಾತ್ರಿಯಲ್ಲಿ ನಡೆಯುವಂಥ ಘಟನೆಗಳಾಗಿ ಕಂಡುಬರುತ್ತಾ ಇದೆ. ಇಂದು ಮುಖ್ಯವಾಗಿ ನಾವು ಅನ್ನನ ಮುಂದೆ ನಿಂತಿರುವಂಥ ಯೇಸುವಿನ ಕುರಿತಾಗಿ ಧ್ಯಾನಿಸಲಿಕ್ಕಿದ್ದೇವೆ. ಇಬ್ಬರು ವ್ಯಕ್ತಿಗಳು, ಅನ್ನನು ಮತ್ತು ಯೇಸು. ಅನ್ನನು ಯಾರು ಎಂಬುದಾಗಿ ನಾವು ಆಲೋಚನೆ ಮಾಡುವುದಾದರೆ, ಅನ್ನ ಒಬ್ಬ ಮಹಾಯಾಜಕ.
ರೋಮನ್ನರ ಆರಂಭಿಕ ಕಾಲದಲ್ಲಿ ಆತ ಇದ್ದ ಆತನ ಒಂದು ಮಹಾಯಾಜಕತ್ವದ ಅಧಿಕಾರ ಇತ್ತು ಎಂಬುದಾಗಿ ಹೇಳ್ತದೆ. ಕ್ರಿಸ್ತಶಕ ಎಂಟನೇ ವರ್ಷದಿಂದ ಕ್ರಿಸ್ತಶಕ ಹದಿನೈದನೇ ವರ್ಷದವರೆಗೆ ಮಹಾಯಾಜಕನಾಗಿ ತನ್ನ ಕಾರ್ಯವನ್ನು ನಿರ್ವಹಿಸಿದಂಥ ವ್ಯಕ್ತಿ. ನಂತರದಲ್ಲಿ ಆತ ತನ್ನ ಅಧಿಕಾರ ಅಲ್ಲಿಗೆ ಮುಕ್ತಾಯಗೊಂಡರೂ ಸಹ ನಂತರದಲ್ಲಿ ತನ್ನ ಅಧಿಕಾರವನ್ನು, ತನ್ನ ಪ್ರಾಮುಖ್ಯತೆಯನ್ನು, ತನ್ನ ಪ್ರಭಾವವನ್ನು ಮುಂದೆ ಸಹ ಆತ ಬೀರುತ್ತಾ ಬೀರುತ್ತಾ ಬಂದಂಥವನು. ಆತ ನಂತರ ಆತನ ನಾಲ್ಕು ಮಂದಿ ಮಕ್ಕಳು ಮಹಾಯಾಜಕರಾಗಿದ್ದರು ಎಂಬುದಾಗಿ ಹೇಳ್ತದೆ. ಪ್ರಸ್ತುತ ಆತನ ಅಳಿಯ, ಒಂದು ವೇಳೆ ಮಗಳ ಗಂಡ ಅಥವಾ ಕುಟುಂಬದಲ್ಲಿ ಆಗಿರುವಂಥ ಮತ್ತೊಬ್ಬ ವ್ಯಕ್ತಿಯ ಒಂದಿಗೆ ಆತನ ಒಡನಾಟ ಕಾಯಫ ಎಂಬುದಾಗಿ ಅಲ್ಲಿ ವಾಕ್ಯ ಭಾಗ ಹೇಳ್ತದೆ. ಅನ್ನನು ಕಾಯಫನ ಮಾವನಾಗಿದ್ದನು ಎಂಬುದಾಗಿ ವಾಕ್ಯ ಭಾಗ ಹೇಳ್ತದೆ. ಹೀಗೆ ಒಂದು ಪ್ರಭಾವಶಾಲಿಯಾದಂತಹ ಅನ್ನ ಈಗ ಆತನ ಬಳಿಗೆ ಯೇಸು ಸ್ವಾಮಿಯನ್ನು ಕರೆ ತಂದಿರುವಂತಹ ಒಂದು ಚಿತ್ರಣವನ್ನು ನಾವಲ್ಲಿ ಗಮನಿಸ್ತೇವೆ ಪ್ರಿಯರೇ. ಅನ್ನನ ಬಳಿಗೆ ಬಂದಂಥ ಯೇಸು ಸ್ವಾಮಿ ತನ್ನ ಎಲ್ಲ ಅಧಿಕಾರಾವಧಿಯಲ್ಲಿ ತನಗೆ ಬೇಕಾದಂಥ ರೀತಿಯಲ್ಲಿ ಧರ್ಮಶಾಸ್ತ್ರವನ್ನು ಜನರಿಗೆ ಬೋಧಿಸಿದ್ದೇ ಇರಬಹುದು, ಧರ್ಮಶಾಸ್ತ್ರವನ್ನು ತನಗೋಸ್ಕರ ರೀತಿಯಲ್ಲಿ ಮಾರ್ಪಡಿಸಿಕೊಂಡಂಥವನೇ ಇರಬಹುದು. ವ್ಯಾಖ್ಯಾನಕಾರರು ಉಲ್ಲೇಖಿಸುವಂಥ ಒಂದು ಪದ ನಟೋರಿಯಸ್ ಎಂಬುದಾಗಿ ಬಳಸ್ತಾರೆ. ಅಂತಹ ಕಠಿಣತೆಯುಳ್ಳಂಥ ಮನುಷ್ಯ, ಅಂಥ ಕ್ರೂರತೆಯುಳ್ಳಂತಹ ಮನುಷ್ಯ ತನಗೆ ಸಾಧ್ಯವಾದಂಥ ರೀತಿಯಲ್ಲಿ ಸಂಪಾದನೆ ಮಾಡಿ ತಾನು ಈಗ ಅರಮನೆಯಲ್ಲಿ ವಾಸ ಮಾಡುತ್ತಾ ಇರುವಂತಹ ವ್ಯಕ್ತಿ, ಅಂಥವನ ಬಳಿಗೆ ಈಗ ಯೇಸು ಸ್ವಾಮಿ ಕರೆ ತಂದಿದ್ದಾರೆ. ಪ್ರಿಯರೇ, ಹಾಗಿರುವಾಗ ಆ ಅನ್ನ ಮತ್ತು ಯೇಸು ಇಬ್ಬರ ನಡುವಿನ ವ್ಯತ್ಯಾಸವೇನು ಈ ದಿನದಲ್ಲಿ? ಹಾಗಿದ್ರೆ ಆ ವ್ಯತ್ಯಾಸವನ್ನೇ ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಮೊದಲನೇದಾಗಿ ಮಹಾಯಾಜಕನ ಮುಂದೆ ಶ್ರೇಷ್ಠ ಮಹಾಯಾಜಕ ಅಲ್ಲಿದ್ದಾನೆ. ಮಹಾಯಾಜಕನ ಮುಂದೆ ಶ್ರೇಷ್ಠ ಮಹಾಯಾಜಕ ಅಲ್ಲಿರುವಂಥದ್ದು ಪ್ರಿಯರೇ. ಯೋಹಾನ ಸುವಾರ್ತೆಯ ಗ್ರಂಥಕರ್ತ ಯೇಸುವನ್ನು ಒಂದೊಂದು ಹಂತದಲ್ಲಿ ಜನರಿಗೆ ಪರಿಚಯ ಮಾಡ್ತಾ ಹೋಗ್ತಾನೆ. ಅಂತಹ ಪರಿಚಯ ಮಾಡುತ್ತಾ ಇರುವಂಥ ಸಂದರ್ಭದಲ್ಲಿ ಆತ ಈ ಒಂದು ವಿಷಯಕ್ಕೂ ಸಹ ಹೆಚ್ಚು ಒತ್ತು ಕೊಡ್ತಾನೆ. ಯಾವುದಂದರೆ ಆತ ಮಹಾಯಾಜಕ ಎಂಬುದಾಗಿ ಹೇಳಿ ಯೇಸುಸ್ವಾಮಿಯನ್ನು ಮಹಾಯಾಜಕತ್ವಕ್ಕೆ, ಮಹಾಯಾಜಕ ಸ್ಥಾನಕ್ಕೆ ಅಲ್ಲಿ ಯೋಹಾನ ಆತ ಹೋಲಿಸ್ತಾ ಇರುವಂಥದ್ದು. ಯೋಹಾನ ಸುವಾರ್ತೆ ಹದಿನೇಳನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ನಾವು ಗಮನಿಸ್ತೇವೆ, ಯೇಸುಸ್ವಾಮಿಯ ಆ ಇಡೀ ಪ್ರಾರ್ಥನಾ ಜೀವಿತವನ್ನು ಮಹಾಯಾಜಕನ ಪ್ರಾರ್ಥನೆ ಎಂಬುದಾಗಿ ನಾವು ಸಾಮಾನ್ಯವಾಗಿ ಹೇಳುವುದುಂಟು.
ಅಂತಹ ಮಹಾಯಾಜಕನಾಗಿ ಯೇಸು ಸ್ವಾಮಿ ಸಹ ಅಲ್ಲಿ ಕಂಡು ಬರ್ತಾ ಇದ್ದಾನೆ. ಸಾಮಾನ್ಯವಾಗಿ ಮಹಾಯಾಜಕನ ಗುಣಲಕ್ಷಣಗಳನ್ನು ನಾವು ಗಮನಿಸುವಾಗ ಮಹಾಯಾಜಕನ ಸ್ಥಾನ ಅಥವಾ ಮಹಾಯಾಜಕನ ಒಂದು ಸೇವೆ, ಅಧಿಕಾರ ಏನಂದರೆ ಮುಖ್ಯವಾಗಿ ಜನರಿಗೂ ದೇವರಿಗೂ ಮಧ್ಯವರ್ತಿಯಾಗಿ ಇರುವಂಥದ್ದು. ಜನರ ಮಾತುಗಳನ್ನು, ಜನರ ಪ್ರಾರ್ಥನೆಗಳನ್ನು, ಜನರ ಒಂದು ಅಭಿಲಾಷೆಗಳನ್ನು ಯಜ್ಞ ರೂಪದಲ್ಲಿಯೋ ಪ್ರಾರ್ಥನಾ ರೂಪದಲ್ಲಿಯೋ ದೇವರಿಗೆ ಸಮರ್ಪಿಸುವಂಥ ಒಂದು ಕಾರ್ಯ ಮಾಡಬೇಕಾದವನು. ಅದೇ ರೀತಿಯಾಗಿ ದೇವರ ಉದ್ದೇಶವನ್ನು, ದೇವರ ಚಿತ್ತವನ್ನು, ದೇವರ ಆಲೋಚನೆಗಳನ್ನು, ದೇವರ ವಾಕ್ಯವನ್ನು ಜನರಿಗೆ ತಿಳಿಸಿ ಜನರಿಗೂ ದೇವರಿಗೂ ನಡುವೆ ಒಂದು ಬಾಂಧವ್ಯವನ್ನು, ಒಂದು ಕಂಡಿಯಾಗಿ ಇರುವಂಥ ಸ್ಥಿತಿಯನ್ನು ನಿರ್ಮಿಸಬೇಕಾದಂಥ ಕಾರ್ಯವನ್ನು ಮಾಡುವಂಥವನು. ಅಂತಹ ಮಹಾಯಾಜಕರು ಇಬ್ಬರಿದ್ದಾರೆ ಈಗ ಇಲ್ಲಿ. ಒಬ್ಬ ಆರಿಸಲ್ಪಟ್ಟಂಥ ಮಹಾಯಾಜಕ, ಇನ್ನೊಬ್ಬ ಶ್ರೇಷ್ಠ ಮಹಾಯಾಜಕನಾಗಿ ಸಮರ್ಪಿಸಿಕೊಂಡಂಥ ಮಹಾಯಾಜಕ. ಅನ್ನ ಈ ಮಹಾಯಾಜಕತ್ವದ ಸ್ಥಾನದಲ್ಲಿ ವ್ಯಾಖ್ಯಾನಕಾರರು ಹೇಳುವಂತೆ ಆ ಮಹಾಯಾಜಕನಾಗಿ ಅನ್ನ ಸ್ವ ತಾನಿಗೆ ತಾನೇ ಆತ ಮಹಾಯಾಜಕನನ್ನಾಗಿ ಮಾಡಿಕೊಂಡಿದ್ದ ಎಂಬುದಾಗಿ ಸಹ ಹೇಳ್ತಾರೆ. ಇನ್ನೊಂದು ವ್ಯಾಖ್ಯಾನದಲ್ಲಿ ನೋಡುವಾಗ ರೋಮನ್ ಆಡಳಿತ ಬರುವಾಗ ಆತನು ತನ್ನಗೆ ಬೇಕಾದಂಥ ಆ ಮಹಾಯಾಜಕ ಸ್ಥಾನಕ್ಕೆ ಬೇಕಾದಂಥ ಲಾಭಗಳನ್ನು ನೀಡಿ ಆ ಸ್ಥಾನಕ್ಕೆ ಬಂದ ಎಂಬುದಾಗಿಯೂ ಸಹ ಹೇಳ್ತಾರೆ. ಅದೇನೇ ಇದ್ದರೂ ಮಹಾಯಾಜಕನಾಗಿ ವರ್ಷ ಪ್ರತಿ ಆತ ತನ್ನ ಕಾರ್ಯವನ್ನು ನಿರ್ವಹಿಸುವಾಗ ಆ ವಿಧಿವಿಧಾನಗಳನ್ನು, ಆ ಸಂಸ್ಕಾರಗಳನ್ನು, ಆ ಯಜ್ಞಗಳನ್ನು ಹೀಗೆ ಪ್ರತಿಯೊಂದನ್ನು ಮಾತ ಮಾಡುತ್ತಾ ದೇವರ ವಾಕ್ಯವನ್ನು ಸಹ ತನಗೆ ಆಲೋಚನೆ ಬಂದ ಹಾಗೆ ಆತ ತಿಳಿಸುತ್ತಾ ಇದ್ದಿರಬಹುದು. ಜನರಿಗೆ ಆತನ ಒಂದು ಆಡಳಿತ, ಆತನ ಮೇಲೆ ಆ ಜನರಿಗೆ ಆತನ ಮೇಲಿದ್ದಂಥ ಅಭಿಮಾನಕ್ಕಿಂತ ಭಯವೇ ಹೆಚ್ಚಾಗಿ ಕಂಡು ಕಂಡು ಬರುತ್ತಾ ಇತ್ತು ಏನೋ. ತೆರಿಗೆ, ವಂಚನೆ ಹಾಗೂ ಮೋಸ ಇಂಥ ಅನೇಕ ಸ್ಥಿತಿಗತಿಗಳನ್ನು ನಾವು ಗಮನಿಸ್ತಾ ಹೋಗ್ತೇವೆ. ಯೇಸುಸ್ವಾಮಿ ಸಹ ಆತನ ಅಧಿಕಾರ ಅವಧಿಯಲ್ಲಿ ಆ ಆಲಯದಲ್ಲಿ ಹನ್ನೆರಡು ವರ್ಷದವನಾಗಿ ಇದ್ದಾಗ ಅಲ್ಲಿ ಬಂದಿದ್ದ. ಆ ಚಿತ್ರಣವನ್ನು ನಾವು ಗಮನಿಸ್ತೇವೆ, ಓದ್ತೇವೆ. ಯೇಸುಸ್ವಾಮಿ ಅಲ್ಲಿ ಇಡೀ ಚಿತ್ರಣವನ್ನು ಗಮನಿಸುವಾಗ ಆಲಯದ ಪರಿಸರ ವ್ಯಾಪಾರದ ಸ್ಥಳವಾಗಿ ಮಾರ್ಪಟ್ಟಿತ್ತು ಎಂಬುದಾಗಿ ಹೇಳ್ತದೆ. ಅಂತಹ ರೀತಿಯಲ್ಲಿ ತನ್ನ ಅಧಿಕಾರವನ್ನು ಸ್ಥಾಪಿಸಿದಂಥ ಮಾಡಿದಂತಹ ಮಹಾಯಾಜಕನಾಗಿದ್ದಂಥ ಅನ್ನ ಈಗ ಮತ್ತೊಂದು ಕಾರ್ಯಕ್ಕೆ ಆತ ಕೈ ಹಾಕ್ತಾ ಇದ್ದಾನೆ. ಅನ್ಯಾಯದ ಮೋಸದ ಒಂದು ಆಡಳಿತಕ್ಕೆ, ತನ್ನ ಅಧಿಕಾರ, ತನ್ನ ಒಂದು ಪ್ರಾಮುಖ್ಯತೆಯನ್ನು ಸ್ಥಾಪಿಸುವಂಥ ಮಹಾಯಾಜಕತ್ವದ ಕಾರ್ಯಕ್ಕೆ ಅಂತಹ ವಿಚಾರಣೆಗೆ ಆತ ಈಗ ಒಪ್ಪಿಸಿಕೊಟ್ಟಿದ್ದಾನೆ. ಮತ್ತೊಂದು ಕಡೆಗೆ ನೋಡುವಾಗ ನಾವು ಹೇಳುವಂಥ ಶ್ರೇಷ್ಠ ಮಹಾಯಾಜಕ ಯೇಸು ಸ್ವಾಮಿ, ಆತ ಆ ಸಾಮಾನ್ಯ ಮಹಾಯಾಜಕನ ಬಳಿ ಇಲ್ಲಿ ಎದುರುಗಡೆ ನಿಂತುಕೊಂಡಿದ್ದಾನೆ. ಈಗ ಆತನ ಮುಂದೆ ನಿಂತುಕೊಂಡಿದ್ದಾನೆ. ಆತ ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೆ ಆತನ ಉತ್ತರ ಒಂದು ವೇಳೆ ಏನಿದ್ದಿರಬಹುದು ಎಂಬುದಾಗಿ ಆಲೋಚನೆ ಮಾಡುವಾಗ ದೇವರಿಂದ ಕಳುಹಿಸಲ್ಪಟ್ಟವನು ಎಂಬುದಾಗಿ ಇದ್ದಿರಬಹುದು, ಅಥವಾ ದೇವರ ಮಾತುಗಳನ್ನು, ದೇವರ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಮಾತ್ರ ನಾನು ಬಂದವನು ಎಂಬುದಾಗಿ ಇರಬಹುದು. ಅದು ಯೇಸುವಿನ ಇಡೀ ಜೀವನ ಚರಿತ್ರೆಯಲ್ಲಿ ನಮಗೆ ಅರ್ಥ ಆಗ್ತಾ ಹೋಗ್ತದೆ. ಯೋಹಾನ ಸುವಾರ್ತೆ ಆರಂಭದ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ಸ್ನಾನಿಕನಾದ ಯೋಹಾನನೇ ಹೇಳ್ತಾನೆ, ಅಗೋ ಯಜ್ಞಕ್ಕೆ ದೇವರು ನೇಮಿಸಿದ ಕುರಿ ಎಂಬುದಾಗಿ ಹೇಳಿ. ಪಾರಿವಾಳವು ಸಹ ಯೇಸುಸ್ವಾಮಿಯ ಮೇಲೆ ಬಂದು ಕೂತುಕೊಳ್ಳುವಂಥ ಚಿತ್ರಣ, ತನ್ನನ್ನೇ ತಾನೇ ಆತ ದೇವರಿಗೆ ಆ ಜನರ ಮುಂದೆ ಸಮರ್ಪಿಸಿಕೊಳ್ಳುವಂಥ ಚಿತ್ರಣ, ಯೇಸುವಿನ ಮಾತುಗಳು. ಹೀಗೆ ಆ ಎಲ್ಲ ಚಿತ್ರಗಳನ್ನು ಗಮನಿಸುವಾಗ ಕೇವಲ ವಿಧಿವಿಧಾನಗಳ ಮಾಡುತ್ತಾ ಇದ್ದಂಥ ಮಹಾಯಾಜಕ ತನ್ನನ್ನೇ ಸಮರ್ಪಿಸಿಕೊಂಡು ತನ್ನನ್ನೇ ಯಜ್ಞವಾಗಿ ಕೊಡುವಂತಹ ಶ್ರೇಷ್ಠ ಮಹಾಯಾಜಕನಿಗೆ ವಿಚಾರಣೆ ಮಾಡುತ್ತಾ ಇರುವಂತಹ ಚಿತ್ರಣವನ್ನು ನಾವಲ್ಲಿ ಗಮನಿಸ್ತಾ ಹೋಗ್ತೇವೆ. ಇಬ್ರಿಯ ಗ್ರಂಥ ಕರ್ತ ಪತ್ರಿಕೆಯನ್ನು ಗಮನಿಸುವಾಗ ಐದನೇ ಅಧ್ಯಾಯದಿಂದ ಏಳನೇ ಅಧ್ಯಾಯದವರೆಗೆ ಓದುವಾಗ ಅಲ್ಲಿ ಮಹಾಯಾಜಕನ ಗುಣಲಕ್ಷಣಗಳನ್ನು ಹೆಚ್ಚೆಚ್ಚಾಗಿ ವಿವರಿಸ್ತಾ ಹೋಗ್ತಾನೆ. ಮಲ್ಕಿ ಚೇದೆಕ್ಕನ ತರಹದ ಮಹಾಯಾಜಕ ಎಂಬುದಾಗಿ ಯೇಸುಸ್ವಾಮಿಗೆ ಹೆಸರನ್ನು ಕೊಡ್ತಾನೆ ಗ್ರಂಥಕರ್ತ. ಅಂದರೆ ತನ್ನನ್ನೇ ತಾನು ಸಮರ್ಪಿಸಿಕೊಂಡಂಥ ಮಹಾಯಾಜಕ, ಆ ಮಹಾಯಾಜಕನನ್ನು ಸಾಮಾನ್ಯ ಕೇವಲ ಅಧಿಕಾರದ ಅಭಿಲಾಷೆಯುಳ್ಳಂಥ ವ್ಯಕ್ತಿ ವಿಚಾರಣೆ ಮಾಡುತ್ತಾ ಇರುವಂಥದ್ದು ನೋಡುವಾಗ ಖೇದ ಆಗ್ತದೆ. ಎರಡನೇದಾಗಿ ನೋಡುವಾಗ ಅನ್ಯಾಯ ನ್ಯಾಯಾಧೀಶನ ಮುಂದೆ ಶ್ರೇಷ್ಠ ನ್ಯಾಯಾಧೀಶ ಅಲ್ಲಿ ಕಂಡು ಬರ್ತಾನೆ. ಅನ್ಯಾಯಗಾರನಾದಂಥ ನ್ಯಾಯಾಧೀಶನ ಮುಂದೆ ಶ್ರೇಷ್ಠ ನ್ಯಾಯಾಧೀಶ ಅಲ್ಲಿ ಕಂಡು ಬರ್ತಾನೆ. ಇದೇ ಯೋಹಾನ ಸುವಾರ್ತೆ ಹದಿನೆಂಟನೇ ಅಧ್ಯಾಯದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ವಚನಗಳನ್ನು ನಾವು ಓದುವಾಗ ಅಲ್ಲಿ ಕೆಲವು ವಿಷಯಗಳನ್ನು ನಾವು ಗಮನಿಸ್ತಾ ಹೋಗ್ತೇವೆ. ಮಹಾಯಾಜಕನ ಮುಂದೆ ಅಲ್ಲಿ ಯೇಸುವನ್ನು ವಿಚಾರಣೆ ಮಾಡುತ್ತಾ ಇರುವಂಥ ಕೆಲವು ಉದಾಹರಣೆಗಳನ್ನು ಅಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಯೇಸುವನ್ನು ಅಲ್ಲಿ ಪ್ರಶ್ನಿಸ್ತಾ ಇದ್ದಾರೆ, ವಿಚಾರಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಅವರ ಉದ್ದೇಶ ಯೇಸುವನ್ನು ಶಿಲುಬೆಗೆ ಹಾಕುವಂಥದ್ದು ಅಥವಾ ಕೊಲ್ಲುವಂಥ ಉದ್ದೇಶ ಮಾತ್ರ. ಒಂದು ವೇಳೆ ಯೇಸುಸ್ವಾಮಿ ತನ್ನದು ಆ ತಪ್ಪು ಎಂಬುದಾಗಿ ತಾನೇ ಒಪ್ಪಿಕೊಂಡು ಅದರಿಂದ ಹೊರಗಡೆ ಬರುವುದಾದರೆ ಆತನಿಗೆ ಅವಕಾಶ ನೀಡುವಂಥ ರೀತಿಯಲ್ಲಿ ಅವರ ವಿಚಾರಣೆ ಆಗ್ತಾ ಇತ್ತು. ಯೇಸುಸ್ವಾಮಿಗೆ ಪೆಟ್ಟನ್ನು ಸಹ ಅಲ್ಲಿ ಕೊಡುವಂಥದ್ದನ್ನು ನಾವಲ್ಲಿ ಗಮನಿಸ್ತೇವೆ. ಮಹಾಯಾಜಕನಿಗೆ ಹೀಗೆ ಉತ್ತರ ಕೊಡ್ತೀಯಾ ಎಂಬುದಾಗಿ ಹೇಳಿ ಪೆಟ್ಟನ್ನು ಕೊಡ್ತಾರೆ. ಅಲ್ಲಿ ಕತ್ತಲೆಯಲ್ಲಿ ಅನ್ಯಾಯದ ವಿಚಾರಣೆ ಅಲ್ಲಿ ಆಗುತ್ತಾ ಇರುವಂಥದ್ದು. ಅನ್ಯಾಯ, ಸುಳ್ಳು ಸಾಕ್ಷಿಗಳು ಅಲ್ಲಿ ಹೆಚ್ಚೆಚ್ಚಾಗಿ ಕಂಡು ಬರ್ತಾ ಇದೆ. ಅಂತಹ ನ್ಯಾಯಾಧೀಶನಾಗಿ ಅಲ್ಲಿ ಅನ್ನ ಕಂಡು ಬರ್ತಾ ಇದ್ದಾನೆ. ಅನ್ಯಾಯ ಮಾಡುವಂಥ, ಅನ್ಯಾಯದ ತೀರ್ಪನ್ನು ಕೊಡುವಂಥ ನ್ಯಾಯಾಧೀಶನಾಗಿ ಅಲ್ಲಿ ಕಂಡು ಬರ್ತಾ ಇದ್ದಾನೆ. ಇಪ್ಪತ್ನಾಲ್ಕನೇ ವಚನಕ್ಕೆ ಬರುವಾಗ ಹೇಳ್ತದೇನೆಂದರೆ, ಆಗ ಅನ್ನನು ಆತನನ್ನು ಕಟ್ಟಿಸಿ ಮಹಾಯಾಜಕನಾದ ಕಾಯಫನ ಬಳಿಗೆ ಕಳುಹಿಸಿಕೊಟ್ಟನು ಎಂಬುದಾಗಿ ಹೇಳ್ತದೆ. ತನ್ನೆಲ್ಲ ಅಧಿಕಾರವನ್ನು, ತನ್ನೆಲ್ಲ ಆಲೋಚನೆಗಳನ್ನು ಅಲ್ಲಿ ಮಾಡಿ, ಆ ನಿರ್ಧಾರಗಳನ್ನು ಮಾಡಿ ಒಂದು ರೀತಿಯಲ್ಲಿ ಈತ ಮರಣಕ್ಕೆ ಯೋಗ್ಯನು ಅನ್ನುವ ರೀತಿಯಲ್ಲಿ ಈಗ ಕಾಯಫನ ಬಳಿಗೆ ಯೇಸುವನ್ನು ಕಳುಹಿಸಿಕೊಡುವಂಥ ರೀತಿಯಲ್ಲಿ ಅಲ್ಲಿ ಕಂಡು ಬರ್ತಾ ಇದೆ.
ಆದರೆ ಶ್ರೇಷ್ಠ ನ್ಯಾಯಾಧೀಶನ ಬಳಿಗೆ ಬರುವುದಾದರೆ, ಯೇಸುಸ್ವಾಮಿಯ ಕುರಿತಾಗಿ ನಾವು ಆಲೋಚನೆ ಮಾಡುವುದಾದರೆ, ಆತ ಶ್ರೇಷ್ಠ ನ್ಯಾಯಾಧೀಶ. ಆತನ ಉತ್ತಮವಾದ ಜೀವಿತ ಆ ನ್ಯಾಯಾಧೀಶದ ಒಂದು ಎಲ್ಲ ಗುಣಲಕ್ಷಣಗಳನ್ನು ಅದು ತೋರ್ಪಡಿಸ್ತಾ ಹೋಗ್ತದೆ. ನಮ್ಮೆಲ್ಲರಿಗೂ ಗೊತ್ತಿರುವಂಥ ಆಡು ಮತ್ತು ಕುರಿಗಳ ಸಾಮ್ಯ. ಆ ಸಾಮ್ಯದಲ್ಲಿ ಗಮನಿಸುವಾಗ ನ್ಯಾಯಾಧೀಶನಾಗಿ ಬರುವಂಥ ಅಲ್ಲಿ ಅರಸ ಆ ಆಡುಗಳನ್ನು, ಆ ಕುರಿಗಳನ್ನು ಯಾವ ರೀತಿಯಾಗಿ ಆತ ತೀರ್ಪನ್ನು ಕೊಡ್ತಾನೆ ಎಂಬುದಾಗಿ ಹೇಳ್ತದೆ. ಯಾವುದರ ಕುರಿತಾಗಿ ಇಲ್ಲ, ಆತನ ಜೀವಿತದ ಕುರಿತಾಗಿ. ಅನ್ಯಾಯದ ತೀರ್ಪುಗಳಿಲ್ಲ, ಪಕ್ಷಪಾತದ ತೀರ್ಪುಗಳಿಲ್ಲ. ತನ್ನೇ ತಾನು ಸಮರ್ಪಿಸಿಕೊಂಡಂಥ ನ್ಯಾಯಾಧೀಶ ಆತ ಅಷ್ಟು ಪಾರದರ್ಶಕತೆಯಿಂದ ಕೂಡಿದಂಥ ನ್ಯಾಯಾಧೀಶ. ಅಂತಿಮವಾಗಿ ಪ್ರಕಟಣೆ ಗ್ರಂಥಕ್ಕೆ ಬರುವಾಗ, ಇಪ್ಪತ್ತೆರಡನೇ ಅಧ್ಯಾಯಕ್ಕೆ ಬರುವಾಗ ಹೇಳುವಂಥ ಮಾತು ಸಾದೆ, ನಾನು ಪ್ರತಿಯೊಬ್ಬೊಬ್ಬರಿಗೂ ಅವನವನ ನಡತೆಯ ತಕ್ಕಂತೆ ತೀರ್ಪನ್ನು ಕೊಡುವಂಥ ನ್ಯಾಯಾಧೀಶನಾಗಿ ಬರುತ್ತೇನೆ ಎಂಬುದಾಗಿ ಹೇಳ್ತಾನೆ. ಅಂತಹ ನ್ಯಾಯಾಧೀಶನ ಮುಂದೆ ಕೇವಲ ಮಾನವನಾದಂಥ, ಕೇವಲ ಅನ್ಯಾಯ ಮಾಡ್ತಾ ಇದ್ದಂಥ ನ್ಯಾಯಾಧೀಶನ ಅಂತ ಅನ್ನನ ಸ್ಥಿತಿ ಹೇಗಿರಬಹುದು ಹಾಗಿದ್ರೆ? ಮತ್ತು ಮೂರನೇದಾಗಿ ಕೊನೆಯದಾಗಿ ಗಮನಿಸುವಾಗ, ಮಾನವನ ಮುಂದೆ ನಿಜ ಮಾನವ, ಮಾನವನ ಮುಂದೆ ನಿಜ ಮಾನವ. ಪ್ರೇರೆ, ಒಂದು ತಾಯಿಯ ಗರ್ಭದಿಂದ ಹಿಡಿದು ಹುಟ್ಟಿ ಬಂದಂಥ ವ್ಯಕ್ತಿ ಅನ್ನ. ಕಾಯಫನ ಕುರಿತಾಗಿ ನೋಡುವಾಗ ಕಾಯಫ ಯೇಸುವಿನ ಕುರಿತಾಗಿ ಹೇಳುವಂಥದ್ದು ಒಬ್ಬ ಮನುಷ್ಯ ಎಂಬುದಾಗಿ ಹೇಳ್ತಾನೆ. ಒಬ್ಬ ಮನುಷ್ಯನ ಎಂಬುದಾಗಿ ಆತ ಉಲ್ಲೇಖಿಸ್ತಾ ಇರುವಂಥದ್ದು ನಿದೇವ ಯೇಸುವಿನ ಒಂದು ನಿಜ ಮಾನವತ್ವವನ್ನು ಒಂದು ವೇಳೆ ಆತ ತೋರ್ಪಡಿಸ್ತಾ ಇದ್ದಿರಬಹುದು. ಯಾಕಂದರೆ ನಾವು ಯೋಹಾನ ಸುವಾರ್ತೆ ಆರಂಭದ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ವಾಕ್ಯ ಭಾಗ ಸುಂದರವಾಗಿ ವಿವರಿಸ್ತಾ ಹೋಗ್ತದೆ. ವಾಕ್ಯವಾಗಿದ್ದವನು ನಮ್ಮ ಮಧ್ಯೆ ಬಂದು ನರಾವತಾರ ಎತ್ತಿದನು ಎಂಬುದಾಗಿ ಹೇಳ್ತದೆ. ಯಾಕೆ ಎತ್ತಿದ? ಇಡೀ ಲೋಕದ ಜೀವಿತ ಕತ್ತಲೆಯಲ್ಲಿ, ಅಂಧಕಾರದಲ್ಲಿ, ಅನ್ಯಾಯದಲ್ಲಿ ಇದ್ದಂಥ ಜೀವಿತ. ಮಾನವ ಈ ಲೋಕಕ್ಕೆ ಬಂದ ಮೇಲೆ ಉಂಟಾದಂಥ ಆ ಕತ್ತಲೆಯ ಜೀವಿತ, ಅನ್ಯಾಯದ ಜೀವಿತಕ್ಕೆ ತೆರೆ ಎಳೆಯುವಂಥ ಕಾರ್ಯಕ್ಕೆ ನಿಜ ಮಾನವನಾಗಿ ಯೇಸು ಸ್ವಾಮಿ ಬರ್ತಾನೆ. ಕೇವಲ ಒಂದು ಸೃಷ್ಟಿಯಾಗಿ ಇದ್ದಂತಹ ಮಾನವ, ಮುಖ್ಯವಾಗಿ ಅನ್ನನ ಕುರಿತಾಗಿ ನಾವು ಗಮನಿಸುವಾಗ ಸಾಮಾನ್ಯ ವ್ಯಕ್ತಿ, ಲೋಕದ ಆಶೆಯುಳ್ಳಂಥ ವ್ಯಕ್ತಿ, ಲೋಕದ ಪ್ರಭಾವಗಳನ್ನು ತನ್ನಗೆ ಇರಬೇಕು, ತನ್ನ ಬಳಿಗೆ ಇರಬೇಕೆಂಬುದಾಗಿ ಆಶೆಗೊಂಡಂತಹ ವ್ಯಕ್ತಿ ಅನ್ನ. ಮಾನವನ ಎಲ್ಲ ದುರ್ಗುಣಗಳನ್ನು ಹೊಂದಂಥ ವ್ಯಕ್ತಿ. ಆ ನಿಜವಾಗಿ ಹೊಂದಿಕೊಂಡಬೇಕಾಗಿದ್ದಂಥ ಮಾನವ ಸ್ವರೂಪ, ದೇವರಿಂದ ಕೊಡಲ್ಪಟ್ಟಂಥ ಸ್ವರೂಪ ಆತ ಕಳೆದುಕೊಂಡು ಬಿಟ್ಟಿದ್ದ. ಆ ಯೇಸು ಸ್ವಾಮಿ ಅದನ್ನು ಕೊಡುವುದಕ್ಕಾಗಿ ನಿಜ ಮಾನವನಾಗಿ ಅಲ್ಲಿ ಕಂಡು ಬರ್ತಾ ಇದ್ದಾನೆ.
ಯಾಜಕನನ್ನಾಗಿ ಆಯ್ಕೆ ಮಾಡಿದವನು ದೇವರೇ, ಆರಿಸಲ್ಪಟ್ಟಂಥವನು ಅನ್ನ, ಸೃಷ್ಟಿಯ ಮಾಡಲ್ಪಟ್ಟವನು ಅನ್ನ. ಆದರೆ ಸೃಷ್ಟಿದಾತನ ಮುಂದೆ, ಸೃಷ್ಟಿಸಲ್ಪಟ್ಟಂಥ ದೇವರ ಮುಂದೆ, ಆಯ್ಕೆ ಮಾಡುವಂಥವನ ಮುಂದೆ ನಿಜ ಮಾನವನಾಗಿರುವಂಥ ಯೇಸುಸ್ವಾಮಿ ಯಾವ ಕುರಿತಾಗಿಯೂ ಸಹ ಹೆಚ್ಚನ್ನು ಮಾತಾಡದೆ ತನ್ನನ್ನು ಆತನ ಕೈಗಳಿಗೆ ಅಥವಾ ಆತನ ನಿರ್ಧಾರಕ್ಕೆ ಒಪ್ಪಿಸಿಕೊಡ್ತಾ ಇದ್ದಾನೆ. ಯಾಕೆ ಹಾಗಿದ್ರೆ? ಅನ್ಯಾಯಕ್ಕೆ ಯೇಸುಸ್ವಾಮಿ ತಲೆಬಾಗಿದ್ನೋ, ಅಥವಾ ಅನ್ಯಾಯಕ್ಕೆ ಯೇಸುಸ್ವಾಮಿ ತನ್ನನ್ನು ತಾನು ಬಲಿ ಪಡೆದುಕೊಳ್ಳುವ ಹಾಗೆ ಮಾಡಿದ್ನೋ? ಯಾವುದೂ ಅಲ್ಲ. ಆ ಎಲ್ಲ ಸ್ಥಿತಿಗತಿಗಳನ್ನು ನಮಗೆ ತಿಳಿಯಪಡಿಸುವುದಕ್ಕಾಗಿ. ಇಂಥ ಸ್ಥಿತಿ ಲೋಕದಲ್ಲಿ ಉಂಟು, ಆದರೆ ನಿಮ್ಮ ಜೀವಿತ ಯಥಾರ್ಥವಾದಂಥ ಪಾರದರ್ಶಕತೆಯ ಜೀವಿತ ಇರಬೇಕು ಎಂಬುದಾಗಿ ಯೇಸುವಿನ ಉದ್ದೇಶ. ಆ ಉದ್ದೇಶಕ್ಕಾಗಿ ನಮಗೆ ಆತ ತನ್ನ ಆ ಸ್ಥಿತಿಯನ್ನು ವಿವರಿಸ್ತಾ ಹೋಗ್ತಾನೆ. ಇನ್ನು ನಾವು ನಿಲ್ಲುವಂಥದ್ದು ಕೇವಲ ಮನುಷ್ಯ ಮಾತ್ರದ ಮಹಾಯಾಜಕರ ಮುಂದೆ ಅಲ್ಲ, ಶ್ರೇಷ್ಠ ಮಹಾಯಾಜಕನ ಮುಂದೆ. ಆ ಶ್ರೇಷ್ಠ ಮಹಾಯಾಜಕನ ಮುಂದೆ ನಾವು ಯಾಕೆ ನಿಲ್ಲಬೇಕಂದ್ರೆ, ಆತ ಕೇವಲ ಬಲಿಗಳ ಮೂಲಕವಾಗಿ, ಇತರ ರಕ್ತದ ಮೂಲಕವಾಗಿ ನಮ್ಮನ್ನು ಶುದ್ಧ ಮಾಡುವವನಲ್ಲ, ತನ್ನ ರಕ್ತದ ಮೂಲಕವಾಗಿ ಶುದ್ಧ ಮಾಡಲ್ಪಟ್ಟಂಥ ಮಹಾಯಾಜಕ. ಆದ್ದರಿಂದ ಆತನ ಬಳಿಗೆ ನಾವು ಬರಬೇಕು, ಆ ನ್ಯಾಯಾಧೀಶನ ಬಳಿಗೆ ಬರಬೇಕು. ಯಾಕೆಂದರೆ ಆತ ನಮ್ಮ ತಪ್ಪು ಒಪ್ಪುಗಳೆಲ್ಲವನ್ನ ಕ್ಷಮಿಸಿ ಬಿಡುವನು. ಒಂದು ವೇಳೆ ಸ್ವಾಮಿ, ನನ್ನ ಸ್ಥಿತಿ ಇದು, ನಾನು ತಪ್ಪು ಮಾಡಿದೆ, ನಾನು ಒಪ್ಪಿಕೊಳ್ತೇನೆ, ನಾನು ಪಶ್ಚಾತ್ತಾಪ ಪಡ್ತೇನೆ, ನನ್ನ ಕ್ಷಮಿಸು ಎಂಬುದಾಗಿ ಕೇಳಿಕೊಳ್ಳುವಾಗ ಒಂದು ವೇಳೆ ಅನ್ನನಂತಹ ನ್ಯಾಯಾಧೀಶ ಈತ ಅಪರಾಧಿ ಎಂಬುದಾಗಿ ಹೇಳಿ ಆತನಿಗೆ ಸೆರೆಯನ್ನು ಅಥವಾ ಪೆಟ್ಟನ್ನು ಕೊಡಬಹುದು. ಆದರೆ ಶ್ರೇಷ್ಠ ನ್ಯಾಯಾಧೀಶ ಆತ ನಮ್ಮನ್ನು ಕ್ಷಮಿಸ್ತಾನೆ. ಆತ ನಿಜ ಮಾನವ. ಯಾಕಂದರೆ ನಾವು ಆತನಿಗೆ ಬರುವ ಬರುವಾಗ ಆತನ ಗುಣಲಕ್ಷಣಗಳು ನಮಗೆ ಬರ್ತಾ ಹೋಗ್ತದೆ. ನಾವು ಆತನ ಧರಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಆ ಧರಿಸಿಕೊಳ್ಳುವಿಕೆಯ ಮೂಲಕ ನಾವು ಯೇಸುವಿನ ಆ ನಿಜ ಮಾನವತ್ವದ ಗುಣಗಳನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಅನೇಕ ವಿಚಾರಗಳಿದೆ ಧ್ಯಾನ ಮಾಡುತ್ತಾ ಹೋದರೆ. ಆದರೆ ಅನ್ನನ ಮುಂದೆ ನಿಂತಂತೆ ಯೇಸು ಸ್ವಾಮಿ ಕೇವಲ ನನಗೋಸ್ಕರ ನಮಗೋಸ್ಕರ ಆತ ಸಮರ್ಪಿಸಿಕೊಂಡದ್ದು ಅಷ್ಟೇ. ಇನ್ನು ನಾವು ಯೇಸು ಸ್ವಾಮಿಗೆ ನಮ್ಮನ್ನು ಸಮರ್ಪಿಸಿಕೊಳ್ಳುವುದಾದರೆ ಎಲ್ಲ ಸ್ಥಿತಿಗತಿಗಳು ಬರುವಾಗಲೂ, ನೋವುಗಳು, ಅನ್ಯಾಯಗಳು, ಮೋಸ, ವಂಚನೆಗಳು ನಮಗಾಗುವಾಗಲೂ ಯೇಸು ಸ್ವಾಮಿ ನಮ್ಮನ್ನು ಕೈ ಹಿಡಿದು ಎತ್ತಾನೆ, ನಿಲ್ಲಿಸ್ತಾನೆ. ನನಗೂ ಆದದ್ದು ಅದೇ, ಆದರೆ ನಿಮ್ಮನ್ನು ನಾನು ಹಾಗೆ ಬಿಡೋದಿಲ್ಲ ಎಂಬುದಾಗಿ ಕೈ ಹಿಡಿದು ಎತ್ತುವಂಥ ಸ್ಥಿತಿ, ಆ ಅನ್ಯೋನ್ಯತೆ ಸ್ಥಿತಿ. ಮುಖ್ಯವಾಗಿ ಮಹಾಯಾಜಕನಾಗಿ ಆತನೊಂದಿಗಿರುವಂಥ ಅನ್ಯೋನ್ಯತೆಗೆ ನಮ್ಮನ್ನು ಕರೀತಾನೆ. ಇಂದು ಯೇಸು ಸ್ವಾಮಿಯ ಬಳಿ ಅನ್ನ ನಿಂತುಕೊಂಡಿದ್ದಾನೆ.
ಯೇಸು ಸ್ವಾಮಿಯ ಮುಂದೆ ಅನ್ನ ಬಂದು ನನ್ನ ಸ್ಥಿತಿ ಹೀಗಾಯಿತು, ನಾನು ಗೊತ್ತಿಲ್ಲದೆ ಹಾಗೆ ಮಾಡಿದ್ದೆ ಎಂಬುದಾಗಿ ಒಂದು ವೇಳೆ ಒಪ್ಪಿಕೊಂಡ್ರೆ ಯೇಸು ಸ್ವಾಮಿ ಇವತ್ತು ಕ್ಷಮಿಸ್ಬೋದು. ನಮ್ಮನ್ನು ಸಹ ಕ್ಷಮಿಸ್ತಾನೆ, ನಮ್ಮನ್ನು ಸಹ ಪ್ರೀತಿ ಮಾಡ್ತಾನೆ, ನಮ್ಮನ್ನು ಸಹ ಆತನೊಂದಿಗೆ ಇರಲಿಕ್ಕೆ ಇಷ್ಟಪಡ್ತಾನೆ. ಹಾಗಾದರೆ ಯೇಸುವಿನ ಮುಂದೆ ಬರ್ತೇವೋ? ಹಾಗಿದ್ರೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಲಿಕ್ಕೆ ಇಷ್ಟಪಡ್ತೇವೋ? ಕಾಣಿಸಿಕೊಳ್ಳಲಿಕ್ಕೆ ಇಷ್ಟಪಟ್ಟದ್ದೇ ಆದರೆ ಯೇಸು ಸ್ವಾಮಿ ಅಂತ ದೇವರಾಗಲಿ, ಯೇಸು ಸ್ವಾಮಿ ಅಂತ ನ್ಯಾಯಾಧೀಶನಾಗಲಿ, ಯೇಸು ಸ್ವಾಮಿ ಅಂತ ನಿಜ ಮಾನವನಾಗಲಿ, ಮಹಾಯಾಜಕನಾಗಲಿ ಬೇರೆ ಯಾರೂ ಸಿಕ್ಕೋದಿಲ್ಲ. ಆದ್ದರಿಂದ ಆತನ ಬಳಿಗೆ ಬರೋಣ. ಆತ ನಮ್ಮನ್ನು ಪ್ರೀತಿಸ್ತಾನೆ, ನಮ್ಮನ್ನು ಪರಿಪಾಲಿಸ್ತಾನೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇಲೆ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ನೀನು ಶ್ರೇಷ್ಠ ಮಹಾಯಾಜಕನಾಗಿದ್ದಿ ಸ್ವಾಮಿ, ಶ್ರೇಷ್ಠ ನ್ಯಾಯಾಧೀಶನಾಗಿದ್ದಿ, ಶ್ರೇಷ್ಠ ನಿಜ ಮಾನವನಾಗಿ ತನ್ನನ್ನು ತೋರ್ಪಡಿಸಿಕೊಂಡಂಥವನು ನೀನು. ಕರ್ತನ, ಲೋಕ ನಮ್ಮನ್ನು ಅಪರಾಧಿ, ನಮ್ಮನ್ನು ಪಾಪಿ, ನಾನು ಶೋಷಿತನು, ಮೋಸಕ್ಕೆ ಮೋಸ ಮಾಡುವವನು, ಹೀಗೆ ಎಂಬುದಾಗಿ ಎಷ್ಟೋ ಹೇಳಬಹುದು. ಆ ಸ್ಥಿತಿಯಲ್ಲಿ ಶೋಷಣೆಗೆ, ಮೋಸಕ್ಕೆ, ಅನ್ಯಾಯಕ್ಕೆ ಬಲಿಯಾಗಲೂಬಹುದು. ನಿನ್ನ ಬಳಿಗೆ ನಮ್ಮನ್ನು ಕರೆಯುತ್ತಾ ಇದ್ದಿ. ನೀನು ಪಟ್ಟಂಥ ಶ್ರಮೆಯೂ ಸಹ ಅಂತಹ ನೋವಿನಿಂದಲೇ, ಅಂತಹ ಅನ್ಯಾಯದಿಂದಲೇ, ಆ ಶೋಷಣೆಯಿಂದಲೇ. ಆದರೆ ಅದೆಲ್ಲವೂ ಸಹ ದೇವರ ಚಿತ್ತಕ್ಕನುಗುಣವಾಗಿ ಆದದ್ದು ಎಂಬುದಾಗಿ ನಂಬುತ್ತೇವೆ. ಆದರೆ ಇಂದು ನಾವು ನಿನ್ನ ಬಳಿಗೆ ಬರುತ್ತೇವೆ ಸ್ವಾಮಿ. ನಮ್ಮ ಜೀವಿತದಲ್ಲಿ ದೇವರ ಚಿತ್ತ ಅದೇ ರೀತಿಯಾಗಿದ್ದದ್ರಿಂದ ಆಯಿತೋ ಗೊತ್ತಿಲ್ಲ, ಆದರೆ ಸ್ವಾಮಿ ನಾವು ನಿನ್ನ ಬಳಿಗೆ ಬರುವಾಗ ನಿನ್ನಿಂದ ಹೊಂದಿಕೊಳ್ಳುವಂಥ ಪ್ರೀತಿ, ನಿನ್ನಿಂದ ಹೊಂದಿಕೊಳ್ಳುವಂಥ ಅನ್ಯೋನ್ಯತೆ, ನಿನ್ನಿಂದ ಹೊಂದಿಕೊಳ್ಳುವಂಥ ಶಾಂತಿ, ಅದೆಲ್ಲವೂ ಸಹ ನಮಗೆ ಬೇಕು. ಅದನ್ನು ನಮಗೆ ಕೊಡು. ಆ ದಿಸೆಯಲ್ಲಿ ಮುಂದೆ ಸಾಗುವಂಥ ಕೃಪೆಗೆ ನಡೆಸು. ಯೇಸುವಿನ ಹೆಸರಲ್ಲಿ ಬೇಡಿಕೊಳ್ಳುತ್ತೇವೆ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.